ಶ್ರೀ ಸಿದ್ದಿವಿನಾಯಕ ಮಿತ್ರ ಮಂಡಳಿ ವತಿಯಿಂದ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ ಮತ್ತು ಪೊಲೀಸ್ ಸಿಬ್ಬಂದಿಗಳಲ್ಲಿ ಮತ್ತು ನಗರಸಭೆ ಸಿಬ್ಬಂದಿಗಳಲ್ಲಿ ವಿನಂತಿಸ್ತೀವಿ ಈ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಮ್ಮೆಲ್ಲರ ವತಿಯಿಂದ ವಿನಂತಿಸಿಕೊಳ್ತೀನಿ ನಮಸ್ಕಾರ ವಿನಾಯಕನ ಪಾದಕ್ಕೆ ನಮಸ್ಕರಿಸುತ್ತಾ ದೃಶ್ಯ ಮಾಧ್ಯಮದವರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ ಈ ಗುರಿಯ ಇತಿಹಾಸವನ್ನು ಹೇಳಬೇಕಂದ್ರೆ ಸರಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಭಾರತ್ ಸರ್ಕಸ್ ಕಂಪ್ನಿ ಒಂದು ಇಲ್ಕಲ್ಲಿಗೆ ಬಂದಾಗ ಆ ಸರ್ಕಸ್ ಕಂಪ್ನಿಯಲ್ಲಿನ ಚಂಪಾ ಎಂಬ ಒಂದು ಆನೆ ಅನಾರೋಗ್ಯದ ಕಾರಣದಿಂದ ಮೃತಪಟ್ಟಿತ್ತು ಆಗಿನ ಪುರಸಭೆಯ ಅಧ್ಯಕ್ಷರಾದಂತಹ ವೆಂಕಟೇಶ್ ಜಿ ಸಾಕ ಲಕ್ಷ್ಮಣ್ಜಿ ಮತ್ತು ಪ್ರಮುಖರಾದಂಥ ಗಜೇಂದ್ರಗರ್ ಸರ್ ಮಾಂತೇಶ್ ಗಜೇಂದ್ರಗರ್ ಸರ್ ಮತ್ತು ಬಂಡ್ರಗಲ್ ಅರುಣ್ ಬಂಡರಿಗಲ್ ಸರ್ ಮತ್ತು ಬಸವರಾಜ್ ಅವರು ಮತ್ತು ಅದೇ ರೀತಿ ಮಾನಪ್ಪ ವಿಶ್ವಕರ್ಮ ಅವರ ನೇತೃತ್ವದಲ್ಲಿ ಅವರು ಒಂದು ಕಾಳಜಿ ತಗೊಂಡು ಇಲಕಲ್ಲಿನ ಒಂದು ಇದು ಮುಂದೊಂದು ದಿವಸ ದೇವಸ್ಥಾನ ಆಗಬಹುದು ಅನ್ನೋ ಒಂದು ವಿಚಾರದೊಳಗೆ ಇಲ್ಲಿ ಅದರ ಸಮಾಧಿಯನ್ನ ಮಾಡ್ತಾರೆ ತದನಂತರದ ದಿನಮಾನಗಳಲ್ಲಿ ಆ ಸುದ್ದಿವಿನಾಯಕನ ಪ್ರೇರಣೆಯೂ ಏನು ಗೊತ್ತಿಲ್ಲ ಇಲ್ಲಿರುವಂತಹ ಕೆಲವು ಸ್ನೇಹಿತರೆಲ್ಲರೂ ಸೇರಿ ಒಂದು ಸಣ್ಣದಾಗಿ ಗುಡಿಯನ್ನು ಕಟ್ಟಿ ಪ್ರತಿ ವರ್ಷವೂ ಎರಡು ಸಾವಿರದ ಹನ್ನೊಂದರಿಂದ ಗಣೇಶನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಕೆಲವೊಂದಿಷ್ಟು ಬಂಗಾರದ ಆಭರಣಗಳನ್ನು ಹಾಕಿ ಸವಾಲನ್ನು ಮಾಡಿ ಅದರಲ್ಲಿ ಉಳಿದಂತ ಹಣದಿಂದ ಮತ್ತು ದಾನಿಗಳ ಹಣದಿಂದ ಈ ದೇವಸ್ಥಾನವನ್ನು ಕಳೆದ ವರ್ಷ ಆರು ಒಂಬತ್ತು ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಲೋಕಾರ್ಪಣೆಯನ್ನು ಮಾಡಿರುತ್ತದೆ ಅದೇ ರೀತಿ ಈ ವರ್ಷ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸಿದ್ದಿವಿನಾಯಕನ ಆಶೀರ್ವಾದದಿಂದ ಸಹಸ್ರೋಧಕ ಗಣ ಹೋಮ ಮತ್ತು ಇಪ್ಪತ್ತೊಂದು ದ್ರವ್ಯಗಳಿಂದ ಅಭಿಷೇಕ ಮತ್ತು ಅದೇ ರೀತಿ ಸರ್ವಧರ್ಮ ಸಾಮೂಹಿಕ ವಿವಾಹವನ್ನು ಹಮ್ಮಿಕೊಂಡಿದ್ದು ವಧುವರರಿಗೆ ತಾಳಿ ಕಾಲುಂಗರ ಬಟ್ಟೆಗಳನ್ನು ಕೊಡುವುದಾಗಿ ನಿಶ್ಚಯಿಸಿದ್ದೇವೆ ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಪತ್ರಿಕಾ ಮಾಧ್ಯಮದವರು ಸ್ನೇಹಿತರು ಪೊಲೀಸ್ ಸಿಬ್ಬಂದಿಗಳು ನಗರಸಭೆ ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಾಯಕ ಸೇವಾ ಸಮಿತಿಯಿಂದ ವಿನಂತಿಸಿಕೊಳ್ಳುತ್ತೇವೆ ಧನ್ಯವಾದಗಳು